ಶೀತಕ್ಕೆ ಹೆಂಗಾಗ್ತೈತೋ ಗೊತ್ತಿಲ್ಲ, ಇದು
ನುಡ್ಸಿ ಸೌಂಡ್ ಹೆಂಗ್ ಬರುತ್ತೆ ನೋಡೋಣ.
ಚೆನ್ನಾಗಿ ಬರುತ್ತೆ ಸೌಂಡ್.
ಹೇಳಿ ಸ್ವಾಮಿ, ಇಷ್ಟು ವರ್ಷ ಎಲ್ಲೋಗಿದ್ರಿ? ಪಂಢರಪುರ ಹೋಗಿದ್ರಿ ಅಂತ ಹೇಳಿದ್ರಲ್ಲ,
ಇಲ್ಲ ಸ್ವಾಮಿ, ವರ್ಷಕ್ಕೊಂದ್ಸರಿ ಹೋಗ್ತಾ ಇರ್ತೀವಿ.
ವರ್ಷಕ್ಕೊಂದ್ಸರಿ. ಹಾ, ಹೇಳಿ ಸ್ವಾಮಿ.
ದೇವ್ 4 ದಿವಸ ಮನೆಗೆ ಇರ್ತೇನೆ, ಒಂದು 4 ದಿವಸ ಹೊರಗಡೆ ಶಕಣ ಗಿಣ ಕಟ್ಟಕ್ಕೆ ಇದ್ದರೆ ಹಾಗೆ ಹಳ್ಳಿ ಮೇಲೆ ಬಂದು ಶಕಣ ಕಟ್ಟಿ
ಹ್ಮ್ ಹ್ಮ್. ಈಗ ಯಾರೋ ಮುಸ್ಲಿಮ್ಸ್ ಮನೆಗೆ ಶಕುನ ಕಟ್ಟೋದಿತ್ತು ಅಂತ ಹೇಳಿದ್ರೆ, ಮುಸ್ಲಿಮ್ಸ್ ಮನೆಗೆ
ಆಡಿಕೊಂಡು ಹೋಗ್ತೀನಿ. ಇಲ್ಲ ಬರೋಕ್ಕೆ ಹೇಳಿದ್ರು, ಅದಕ್ಕೋಸ್ಕರ ಬಂದಿದ್ದೆ.
ಮುಸ್ಲಿಮ್ಸ್ ಅವರೆಲ್ಲ ಕರೀತಾರ ನಿಮ್ಮನ್ನ?
ಕರೀತಾರೆ ಎಲ್ಲ ಜಾತಿನೂ ಕರೀತೈತೆ ನಮಗೆ,
ಎಲ್ಲ ಜಾತಿನೂ ಕರೀತಾರೆ. ಹಾ ಹಾ
ಇಂಥ ಜಾತಿ ಇಲ್ಲ ಅಂಥೇಳಿ ಇಲ್ಲ. ಬ್ರಾಹ್ಮಣಸು, ಮಹಾದರು ಎಲ್ಲ ಪ್ರತಿಯೊಂದು ಜಾತಿಗೂ ನಾವು ಹೋಲಿಕೆ ಇದ್ದೀವಿ,
ಹಾ ಹಾ ಹಾ
ನಾವು ಹೋಲಿಕೆ ಇದ್ದೀವಿ.
ಹಾ
ಎಲ್ಲ ಜಾತಿಗಿಂತ ಜಾತಿಗೆ ಇಲ್ಲ ಅಂತ ಹೇಳೋಂಗಿಲ್ಲ, ಎಲ್ಲ ಜಾತಿಗೂ ನಾವು ಹೋಗ್ತಾ ಇರ್ತೀವಿ.
ಹಾ ಹಾ
ಲಿಂಗಾಯತರು, ಬ್ರಾಹ್ಮಣರು, ಆಮೇಲೆ ಕ್ರಿಶ್ಚಿಯನ್ಸು, ಸಾಬರು, ಮರಾಠಿ, ಈ ಕಡೆ ಎಲ್ಲ ಜಾತಿಗೂ ನಮ್ಮದು ವಹಿವಾಟಾಗಿದೆ, ಇಲ್ಲ ಅಂತ ಹೇಳೋಕ್ಕಿಲ್ಲ.
ಹಾ ಹಾ ಹಾ. ಈಗ ನಿಮ್ಮನ್ನ ಈಗ ಮಾಟ ಮಂತ್ರ ಮಾಡಿದ್ದು ಹಂಗೇನಾದ್ರೂ ಇದ್ರೆ ತಕ್ಕೊಡಕ್ಕಾಗತ್ತಾ ಯಾವ್ದಾದ್ರು ಮನೆಗೆ?
ಪ್ರಯತ್ನ ಪಟ್ಟು ನೋಡ್ಬೇಕು ನಾವು ಅದಕ್ಕೆಲ್ಲ.
ಹಾ, ನೀವು ಅಲ್ಲೇ ಹೋಗಿ ನೋಡ್ತೀರಾ ಅವ್ರ ಮನೆಗೆ?
ಹೌದು, ಅವ್ರ ಮನೆಗೆ ಹೋಗಿ ನೋಡಿದರೆ
ಈಗ ಬೆಂಗಳೂರು ಅಂತ ಜಾಗದಲ್ಲಿ ಇದ್ರೆ ನೀವು ಅಲ್ಲಿಗೆ ಹೋಗ್ತೀರಾ?
ಸಾಧ್ಯ ಆದರೆ ಅದು ನೋಡಿದರೆ ಯಾವುದು ಕಂಡುಹಿಡಿಯೋಕ್ಕಾಗೋದಿಲ್ಲ.
ಹಾ.
ಈಗ ನೋಡಿದರೆ ಯಾವುದು ಕಂಡುಹಿಡಿಯೋಕ್ಕೆ ಸಾಧ್ಯವಿಲ್ಲ. ಸುಮ್ಮನೆ ನಾವು ಬಾಯಾಗ ಹೇಳಿ ಅದು ಮಾಡ್ತೀವಂತ ಆಸೆ ತೋರಿಸಿ ದುಡ್ಡು ಕಸ್ಕೊಂಡು ತಿನ್ನೋದು ದೊಡ್ಡದಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಕೈ ಹಿಡಿದ ಮೇಲೆ ಕೈ ಹಿಡಿಬೇಕದು, ನೋಡಿದ ಮೇಲೆ ಆಗುತ್ತೋ ಇಲ್ಲ ಅನ್ನೋದು ನಾವು ಅದು ಉದಾಹರಣೆ ಹೇಳ್ತೀವಿ.
ಹ್ಮ್ ಹ್ಮ್
ಕೈಲಾದರೆ ಹಿಡಿತೀವಿ, ಕೈಲಾಗಲ್ಲ ಅಂದರೆ ಬಿಟ್ಟಿರ್ತೀವಿ ಅಷ್ಟೇ.
ಹ್ಮ್ ಹ್ಮ್
ನಮಗೇನಪ್ಪ ಅದು ಏನು ಹೇಳ್ತತೋ ಆ ಸರಸ್ವತಿ ಅದು ನೋಡಿದಾಗ ನಮಗೆ
ಹ್ಮ್ ಹ್ಮ್ ಹ್ಮ್. ಹಾಲಕ್ಕಿ.
ಆ ಲೋಕಿ ನಮಗೆ ಏನು ಹೇಳ್ತತೋ ಅದು ನಮಗೆ ಹೇಳ್ದಂಗೆ.
ಹಾ ಹಾ
ಇಲ್ಲ ಆಗ್ತೈತೆ ಮಗನೇ, ನಿನ್ನ ಕೈಲಿ ಆಗ್ತೈತೆ, ನೀ ಕೈ ಹಿಡಿ, ನೀ ಜಯಿಸ್ತೀಯ.
ಹಾ ಹಾ
ಇದರಿಂದ ಅವ್ರು ಏನು ಖರ್ಚು ಹೇಳಿದ್ರು ಕೂಡ ಅವ್ರು ಮಾಡೋಂಗಿದ್ರೆ ಅದು ನಡೆಸ್ತಾರೆ ಅವ್ರು ಅನ್ನೋ ಮನಸ್ಸಿಗೆ ಒಬ್ಬ ತಿಳಿದು ಬಂದರೆ ಅದು ನಡೆಸಪ್ಪ ಅಂತ ಹೇಳಿದ್ರೆ ಅದೇ ನಾವು ತಿಳ್ಕೊಂಡು ನಾವು ಮುಂದುವರಿತೀವಿ, ಏಕ್ದಮ್ ಮುಂದುವರಿಯೋಕ್ಕೆ ಬರೋದಿಲ್ಲ.
ಹಾ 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 ಹಾ
ಆಯಿತಾ?
ಹಾ
ಈಗ ನೀನೇ ನಾನೇ ಅಂತ ತಿಳ್ಕೊಳ್ಳಿ, ಒಂದಕ್ಕೊಂಬತ್ತು ಸುಳ್ಳು ಹೇಳಿದ್ರೆ ಸುಖ ಇಲ್ಲ,
ಹಾ
ಒಂದಕ್ಕೊಂಬತ್ತು ಸುಳ್ಳು ಹೇಳಿದ್ರೆ ಸುಖವಿಲ್ಲ.
ಹಾ
ಚೌಟಾಶಿ ಲಬಡಸು ಬಲ್ಸಾಲ.
ಹಾ
ಆದರೂ ಕೂಡ ಅದ್ರ ಬಗ್ಗೆ ಏನಪ್ಪ ಅಂತ ಹೇಳಿದರೆ ಮುಂದಕ್ಕೆ ಪರಿಣಾಮದಲ್ಲಿ ಅವ್ರಿಗೂ ಒಳ್ಳೆಯದಾಗಬೇಕು, ನಮಗೂ ಒಂದು ಕೀರ್ತಿ ಬರಬೇಕು.
ಹಾ ಹಾ ಹೌದು.
ಈಗ ನಿಮಗೂ ಒಳ್ಳೇದಾಗಬೇಕು, ನಮಗೂ ಒಂದು ಹೆಸರು ಉಳಿಬೇಕು.
ಹ್ಞೂ.
ಆ ಲೆಕ್ಕಕ್ಕೆ ನಾವು ಕೈ ಹಾಕ್ತೀವಿ, ಸುಖ ಸುಮ್ಮನೆ ಕೈ ಹಾಕೋದಿಲ್ಲ,
ಈಗ ನೀವು ಸ್ಮಶಾನದಲ್ಲಿ ಆ ಕ್ರಿಯೆಗಳೆಲ್ಲ ಮಾಡ್ತಿರಲ್ಲ, ಅದನ್ನ ನಾವು ಬಂದು ಒಂದು ಸ್ವಲ್ಪ ಶೂಟ್ ಎಲ್ಲ ಮಾಡ್ಬೋದಾ ಯಾವಾಗಾದ್ರು?
ಆಗೋದಿಲ್ಲ.
ಹಾಂ
ಮತ್ತು ನಿಮಗೆ ದೋಷ ಅದು,
ಹಾಂ.
ಅವೆಲ್ಲ ನಿಮಗೆ ದೋಷ ಅವು.
ಹೌದಾ?
ಹೌದು,
ಅಲ್ಲ, ಏನಾದರೂ ನೀವು
ನಿಮಗೆ ತೊಂದರೆ ಆಗಿದ್ದರೆ ಆವಾಗ ನಾವೇ ಮಾಡೋಕ್ಕಾಗ್ತದೆ?
ಅಲ್ಲ, ದೂರದಿಂದ ಅದು ಬಂದು ಶೂಟ್ ಮಾಡ್ಕೋಬೋದಾ?
ಸಾಧ್ಯವಿಲ್ಲ, ಬರೋಂಗೇ ಇಲ್ಲ ಅಲ್ಲಿ.
ಹೌದಾ?
ಕೇರಳ ಪ್ರಸಿದ್ಧ ತಾಂತ್ರಿಕ ಭದ್ರಕಾಳಿ ಜ್ಯೋತಿಷ್ಯ ಪೀಠ ಕಾಳಿದಾಸ ಗುರೂಜಿ. ಪ್ರೀತಿಯಲ್ಲಿ ಮೋಸ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಗಂಡ ಹೆಂಡತಿ ಸಮಸ್ಯೆ, ಅನೈತಿಕ ಸಂಬಂಧ ಸಮಸ್ಯೆ ಪರಿಹಾರ, ಮಕ್ಕಳು ನಿಮ್ಮ ಮಾತು ಕೇಳುವಂತೆಯಾಗಲು, ಇಷ್ಟಪಟ್ಟವರ ಜೊತೆಯಲ್ಲಿ ಮದುವೆ, ಅತ್ತಿ ಸೊಸೆ ಕಲಹ, ಯಾರಿಂದಲೂ ಆಗದ ಕೆಲಸ ನಮ್ಮಿಂದ ಸಾಧ್ಯ ಎರಡೇ ದಿನದಲ್ಲಿ. ನಂಬಿಕೆಯೇ ಜೀವನ, ನಂಬಿದವರ ಪಾಲಿಗೆ ಕಲ್ಪವೃಕ್ಷ. ಈ ಜ್ಯೋತಿಷ್ಯ ಪೀಠಂ ನಂಬಿದವರಿಗೆ ಮೋಸವಿಲ್ಲ. ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಅತಿ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಕರೆ ಮಾಡಿ 9900396118.